Guys, welcome to my channel. Most probably voice audible ಇರ್ಲಿಕ್ಕಿಲ್ಲ. So ನಾನು ನನ್ನ ಮಾವನ ಮನೆ ಗೃಹ ಪ್ರವೇಶಕ್ಕೆ ಬಂದಿದ್ದೀನಿ. So one week full and full and full ನಮಗೆ ಕೆಲಸ ಇದೆ. Look at my boy. ನೋಡು, ತುಂಬ ಬಿದ್ಕೊಂಡಿದ್ದಾನೆ. ಹೇಳು,
ಎಂತ ಹೇಳ್ಬೇಕು?
ಏನೋ ಹೇಳ್ದಲ್ಲ, ಹೇಳು.
ಅದೇ ಹೇಳಾಯ್ತು ಅಷ್ಟೇ.
ಏನ್ ಹಿಂಗ್ ಬಿದ್ಕೊಂಡಿದ್ಯಾ? ಎದ್ದೇಳು. ಹಾ, ಇವರೇ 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 ನಮ್ಮ ಮಾವ. ಇವ್ರ ಮನೆ ಗೃಹ ಪ್ರವೇಶಕ್ಕೆ ನಾವು ಬಂದಿದ್ದು. ಹಾಯ್ ಹೇಳಿ ಅವರಿಗೆ.
ಹಾಯ್.
ಯಾರಿಗೆ?
ಯಾರಿಗೂ ಯಾರಿಗೆ ಅಂತ ಗೊತ್ತಿಲ್ಲ. ಹಾಯ್ ಹೇಳಿ ಹೇಳ್ದೆ.
ಫಸ್ಟ್ ವಿಡಿಯೋ ಕಾಲ್ ಅಂದ್ಕೊಂಡ್ರಾ? ಸೊ ಜನರೇಟರ್ ಆನ್ ಮಾಡಿದ್ದಾರೆ, ಅದಕ್ಕೆ ಫುಲ್ ನಾಯ್ಸ್ ಇದೆ. ಮೋಸ್ಟ್ಲಿ ನನ್ನ ವಾಯ್ಸ್ ಆಡಿಬಲ್ ಇರ್ಲಿಕ್ಕಿಲ್ಲ ಈ ವಿಡಿಯೋದಲ್ಲಿ. ಬಟ್ ಪ್ಲೇಸ್ ಬಂದ್ಬಿಟ್ಟು ಕೂರ್ಗ್, ಮಡಿಕೇರಿಯಲ್ಲಿದ್ದೀವಿ. ಫುಲ್ ತೋಟ, ಕಾಫಿ ತೋಟ. ಸೊ ನಾನು ತೋರಿಸ್ತೀನಿ ಬಿಡಿ ಮನೆ ಸುತ್ತ. ಆ್ಯಂಡ್ ಮನೆ ಸುತ್ತ ಕೂಡ ನಮ್ಗೆ ಹಿಂಗೆ ಹೋಗ್ತಾ ಇರ್ಬೋದು, ನೋನ್ ಇಶ್ಯೂಸ್. ಮನೆ ಸುತ್ತನೂ ಸ್ಪೇಸ್ ಇದೆ ಹೋಗೋದಕ್ಕೆ. ಸೊ ಒಂದು ರೌಂಡ್ ತಿರುಗ್ತಾ ಇದ್ದೀನಿ ಆ್ಯಂಡ್ ತಿರುಗ್ತಿದ್ದೀನಲ್ಲ, ವ್ಯೂ ತೋರಿಸ್ತೀನಿ.
ನಾಯಿ ಕೊಡು ನಮ್ಮ ಮನೆಗಳೇ.
ಸುತ್ತ ಕಾಫಿ ಎಸ್ಟೇಟ್, ಅಲ್ಲೊಂದು ಮನೆ ಇದೆ, ಆ ಕಡೆ ಎಲ್ಲ ಒಂದು ಮನೆ ಇದೆ.
ಒಂದು ಅವಕಾಡೋ,
ಆ್ಯಂಡ್ ಅಲ್ಲಿದೆ ಅವಕಾಡೋ.
ಅವಕಾಡೋ.
What is this? ನಾವು ಮಾತ್ರ ಬಟರ್ ಫ್ರೂಟ್ ಅಂದ್ಕೊಂಡಿದ್ದೀವಿ ಇದೆ ಅದಕ್ಕೆ.
ಓಯ್, ಬರ್ತಿದಾರೆ ನೋಡು ರಾಣಿ ಸೀಟ್ ಹತ್ರ.
ಯಾರು? Mummy full busy work. Hello lady, ಕೆಲಸ ಮಾಡಿ ಆಯ್ತಾ?
ಇಲ್ಲ, ಮೇಲೆ ಗುಡ್ಸೋದು.
ಗುಡ್ಸಿದ್ ನಾವೇ, ನೀವೇನ್ ಮಾಡಿದ್ರಿ?
ಹಾ, ಮತ್ತೆ ನೀವು ಗುಡ್ಸಿದ ಮೇಲೆ ಟಾಪಿಗೆ ಗುಡ್ಸಕ್ ಉಂಟು ನೋಡ ಹೆಂಗೆ ಹೋಗುತ್ತಾ.
ಆಯ್ತಾ ಗುಡ್ಸಿ?
ಆಯ್ತು.
ನೆಕ್ಸ್ಟ್ ಕೆಲಸ ನಾವು ಚೆಂಬ್ ಹಿಡ್ಕೊಂಡು ಹೋಗ್ತಿದ್ದಾರೆ. I mean ಬಿಂದಿಗೆ, it is ಚೊಂಬ ಅಂತ ಚೊಂಬ. ಇವತ್ತು ಸಾಯಂಕಾಲ ಬಂದು ಫೈನಲ್ ಟಚ್ ವರ್ಕ್ಗಳೆಲ್ಲ ನಡೀತಾ ಇದೆ. ಇವತ್ತು ಸಾಯಂಕಾಲ ಕುಟ್ಟಿ ಪೂಜೆ ಇದೆ, ಆಮೇಲೆ ನಾಡಿದ್ದು ವಾಸ್ತು ಪೂಜೆ, ಅದ್ರ ನಾಡಿದ್ದು ಗೃಹ ಪ್ರವೇಶ. ಸೊ 3 ಡೇಸ್ ಕಂಟಿನ್ಯೂಸ್ ಫಂಕ್ಷನ್ಸ್ ಇದೆ. ಸೊ ನಾಳೆ ನಾನ್ ವೆಜ್ ಇರುತ್ತೆ ಊಟ, ಮತ್ತು ಇನ್ನೆರಡು ದಿವಸ veg. Let's see how it goes. ಒಂದು ಟ್ರಿಪ್ ಮನೆಯೆಲ್ಲ ಗುಡಿಸಿದ್ಮೇಲೆ ರೆಸ್ಟ್ ಕುತ್ಕೊಂಡಿದ್ದೀವಿ ಸುಮ್ಮನೆ. ಇಲ್ಲಿ ನೋಡಿ ನಮ್ಮ ಮುನ್ನನ್ನು. ಹಾಯ್.
ಫುಲ್ ಸೀರಿಯಸ್ ಹುಡುಗ.
ಕಾಲ ಕಡೆ.
ಪ್ಲೀಸ್ ನೆಗಡಿ ನೆಗಡಿ. ಹೇಳಿ ಆಂಟಿ, ಯೂಟ್ಯೂಬ್ಗೆ ಹಾಕೋದು ವಿಡಿಯೋ. ಯೂಟ್ಯೂಬ್ಗೆ ಹಾಕೋದು ವಿಡಿಯೋ, ಯೂಟ್ಯೂಬ್ಗೆ ಹಾಕ್ತೀನಿ. ಪ್ಲೀಸ್ ಮಾತಾಡಿ ಏನಾದರೂ.
ಇದೆಂತ ಅಡ್ಡ ಗುಟ್ಟು?
ಕ್ಯಾಮ್ರಾ ಆಫ್ ಇದ್ದಾಗ ಬಾರಿ ಮಾತಾಡ್ತಿದ್ರಲ್ಲ, ಮಾತಾಡೀಗ. ಫುಲ್ ಸೈಲೆಂಟ್ ಆದ್ರು ನಮ್ಮ ಆಂಟಿ.
ಬಂದು ಬಂದು ಸೊಳ್ಳೆ ಕತೆ. ಮಡಿಕೇರಿ ಬಂದು ಚಳಿಯಲ್ಲಿ ಸೊಳ್ಳೆ ಕತೆ ಚಳಿ.
ಪೀಸ್ ಅಂತಿ. ಕಾಲು ನೋವು ಬಂದು ಎಲ್ಲ ಕುತ್ಕೊಂಡಿದ್ದಾರೆ ಈಗ.
ಮನೆ ಓನರ್ ನೋಡಿ ಎಷ್ಟು ಟೆನ್ಷನ್ ಇದ್ದಾರೆ ಅಂತ.
ಮನೆ ಓನರ್ ಒಡತಿ full speech speech speech.
Full tension ಇದ್ದಾರೆ.
ಅವ್ರು ಟೆನ್ಷನಲ್ಲಿ ಇರೋರಿಗೆ ಕಾಣೋದಿಲ್ಲ, ಫುಲ್ ಏನೋ ಡೀಪ್ ಡಿಸ್ಕಷನ್ ಅಲ್ಲಿ ಇದ್ದಾರೆ. ನಾನು ವಿಡಿಯೋ ಮಾಡ್ತಿರೋದು ಕೂಡ ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಅವ್ರ ಬರೀ
ಹೆಂಗಸರಿಗೆ.
ಅತ್ತೆ ಅತ್ತೆ.
ಮಾತಾಡೋದೇ ಮಾತಾಡೋ ಮಾತಾಡೋದು. ಅಮ್ಮ, ಒಂದು ಸ್ಮೈಲ್ ಕೊಡಿ.
ನಮ್ಮೂರಲ್ಲಿ ಗೃಹ ಪ್ರವೇಶದ್ದು 4 ದಿವಸ ಇಲ್ಲ 3 ದಿವಸ ಮುಂಚೆನೆ ನಾವು ಕುಟ್ಟಿ ಪೂಜೆನೆ ಇಡ್ತೀವಿ. Because ಕುಟ್ಟಿ ಪೂಜೆ ದಿವಸ ನಮ್ಮದ್ರಲ್ಲಿ ನಾನ್ ವೆಜ್ ಯೂಶ್ವಲ್ ಆಗಿ ಮಾಡ್ತಾರೆ, ಅದಕ್ಕೋಸ್ಕರ. ಅಂಡ್ ಗೃಹ ಪ್ರವೇಶ ಇರೋದ್ರಿಂದ ಅಂಡ್ ನಾವು ಸತ್ಯನಾರಾಯಣ ದೇವ್ರನ್ನ ಕೂರಿಸೋದ್ರಿಂದ ಆ ದಿವಸ ಪ್ಯೂರ್ ವೆಜ್. ಅಂಡ್ ಫಸ್ಟ್ ಕುಟ್ಟಿ ಪೂಜೆ 3 ಡೇಸ್ ಮುಂಚೆ ಇರುತ್ತೆ, ಅದಾದ್ಮೇಲೆ ವಾಸ್ತು ಪೂಜೆ, ಅದಾದ್ಮೇಲೆ ಗೃಹ ಪ್ರವೇಶ. ಸೊ ಇವತ್ತು ಬಂದ್ಬಿಟ್ಟು ವಾಸ್ತು ಪೂಜೆ ಇತ್ತು. ಸೊ ಹಾಗಾಗಿ ವಾಸ್ತು ಪೂಜೆಗೆ ಹೋಗ್ತಾ ಇದ್ವಿ. ವಾಸ್ತು ಪೂಜೆ ಕೂಡ ನಾವು ಈವ್ನಿಂಗ್ 4 o'clock ನಂತರ ವಾಸ್ತು ಪೂಜೆ ಇರುತ್ತೆ.
ಮಾತು ಕಮ್ಮಿ, ಕೆಲಸ ಜಾಸ್ತಿ.
ಕೆಲಸ ಜಾಸ್ತಿ ಮಾಡೋಕೆ ಕೆಲಸ ಮಾಡೋಣ.
ನೀವೆಲ್ಲ ಮನೇಲಿ ತೋರಣ ಹಾಕೋದಿಲ್ಲ ಅಂತ ಗೊತ್ತಾಗ್ತಾ ಉಂಟು. ಹಂಗೆ ಬರಬೇಕು, ಹೀಗೆ ಬರಬೇಕು.
ಗಣಪತಿ ಮುಖ ಬರಬೇಕು.
ಅಲ್ಲಿ ನೋಡು, ಉಲ್ಟಾ ಹಾಕೊಳ್ಳಲ್ಲ.
ಚಿಕ್ಕಪ್ಪ ಅಲ್ಲ.
ಧೀನಾಪವಿತ್ರ್ಯಮರೋ ಆನೋ ದಿವೋ ಬೃಹತಃ ಪರ್ವದಾದಾ ಸರಸ್ವತಿ ಯಜದಾಗಂತು ಯಜ್ಞಂ ಅವಂ ದೇವೀ ಜುಷುಷಾಣಾ ದದಾತಿ ಷಡ್ವಾನ್ನೋ ವಾಚಮುಷತಿ ಶೃಣೋತು.
ಗೋಪರಿಸ್ವಾಹ
ಉಪೇಂದ್ರ ವೀರ್ಯೇ.
ಪಾತ್ರಾನಾನ್
ಓಂ
ಸುದರ್ಶನ
ಸುದರ್ಶನ
ಹೋಗುವಂತಹ ಆ ಪ್ರವೇಶ ಆಗುವಂಥ ಮುಹೂರ್ತ ಒಳ್ಳೆಯ ಸುಮುಹೂರ್ತವಾಗಿ ಅಮೃತಗಳಿಗೆ ಸಿದ್ಧಿಸಿಕೊಟ್ಟು ಹಾಲನ್ನು ಊಟ ಮಾಡುವಂತಹ ಭೋಗವನ್ನು ಅನುಗ್ರಹ ಮಾಡಬೇಕು, ರಕ್ಷಿಸಬೇಕು ಅಂದರೆ ಭಕ್ತಿಯನ್ನು ಪ್ರಾರ್ಥನೆ ಮಾಡಿ ಉಳಿದಾಯ್ತಾರೆ.
ಆ ಕಡೆ ಈ ಕಡೆ ಅರಿಶಿನ ಹಾಕಿ ಮಧ್ಯದಲ್ಲಿ ಕುಂಕುಮ ಬೇಡ, ಇಲ್ಲಿಗೆ.
ನೀರು ಮಾಡಿ ಹಾಕೋ.
ಹಾಗೆ ಇದು ಮಾವಿನ ಎಲೆ. ಅದನ್ನೇ ಇಟ್ಟದವು ಅಲ್ಲ, ಅದು ಬೇರೆ ಎಂತ ಕರ.
ಅದೇ ಅಲ್ಲ ಮಾವಿನ.
ತೆಂಗಿನಕಾಯಿ ಇಡಿ.
ತೆಂಗಿನಕಾಯಿ.
ಅದು
ತೆಂಗಿನಕಾಯಿ ತಗೋ.
ಮೆಲ್ಲಗೆ ಮೊಗಚು ಬರುದು. ಕಲಶ ಬೀಳ್ತದೆ.
ಯಾವುದು?
ಇದು ಸ್ವಸ್ತಿಕಕ್ಕೆ ಇಡಿ.
ಅದನ್ನು ತೆಗಿ.
ಚಪ್ಪರಕ್ಕೆ ಹೋಗಿ, ಚಪ್ಪರಕ್ಕೆ ಹೋಗಿ, ಚಪ್ಪರಕ್ಕೆ ಇಳೀರಿ.
ಅಲ್ಲಿ ಅಲ್ಲಿ ಇದು ಹೋಗೋದಲ್ಲ ಹಾಕಿ ನೋಡಿ, ಪೇಣಿ ಮಗ್ಸಿ ಗುಡಿ.
ನೋಡಿದ್ದು. ಇಷ್ಟೇ ಸಂಗತಿ ಇರೋದು, ಎಷ್ಟು ಚಂದ ಆಯ್ತು ಈಗ.
ಅಲ್ಲ, ಕ್ಲೀನ್ ಆಯ್ತು.
ಇನ್ನು ಟವೆಲ್ ತೆಗಿಬೋದು. ಪ್ರಾಣ ಹಿ ಪ್ರಾಣ ಜೀವಸ್ಯ ಸರ್ವೇಂದ್ರಿಯಾಣಿ ವಾಂಗನ ಪ್ರಾಣ ಹಿ ವಾಗತ್ಯ ಶಕ್ತಿ ವೃಂದಂ ಚಿರಂತಂ ಸ್ವಾಹ ಲಂ ಪೃಥಿವ್ಯಾತ್ಮನೆ ಗಂಧಂ ಸಮರ್ಪಯಾಮಿ, ಗಂ ಆಕಾಶಾತ್ಮನೆ ಸಮರ್ಪಯಾಮಿ, ಭಾರವಾದಿ ಸಮರ್ಪಯಾಮಿ, ರಂ ತೇಜೋಯಾತ್ಮನೆ ಸಮರ್ಪಯಾಮಿ, ಧರ್ಮಪ್ರಜಾತ್ಮನೆ ನೈವೇದ್ಯಂ ಸಮರ್ಪಯಾಮಿ, ಸಂ ಸೋಮಾತ್ರೆ ತಾಂಬೂಲಂ ಸಮರ್ಪಯಾಮಿ, ಗಂಧಾದಿ ಪಂಚೋಪಚಾರೈಃ ಪೂಜಾಂತರಾರಾಧನೆ ಸುವರ್ಚಿತಮಸ್ತು ಸುಮುಖಾಗ್ರವಾಯ ಗಿರಿಂದಾಗವಾಯ ಭೈರವಾಯ ಭೈರವಾಯ ಅಂಬೋದರಾಯ ಪೂರ್ವಾರ್ಧಾರ್ವರಾಯ ಅಪರಾರ್ಧಾನಮಧ್ಯತೆ ಅಭಿಕಾರಗತೆ ಪ್ರತ್ಯನಕ್ತೆ ಪುರಸ್ತಾಶ್ರಮಾಹುತಿಂ ಸ್ವಾ. ಭೂರ್ಭುವಸ್ಸು ಸ್ವಾಹ ಪ್ರಜಾಪದರ ಇದು ಮಂಡಪಂ ಧ್ಯಾತ್ವಾ. ಓಂ ಪೂರ್ವದ್ವಾರೆ ದ್ವಾದಶಿ ನಮಃ, ಧಾತ್ರೇ ನಮಃ, ವಿಧಾತ್ರೇ ನಮಃ, ದಕ್ಷಿಣದ್ವಾರೆ ದ್ವಾದಶಿ ನಮಃ, ಚಂಡಾಯ ನಮಃ, ಪ್ರಚಂಡಾಯ ನಮಃ, ಪಶ್ಚಿಮದ್ವಾರೆ ದ್ವಾದಶಿ ನಮಃ, ಜಯಾಯ ನಮಃ, ವಿಜಯಾಯ ನಮಃ, ಉತ್ತರದ್ವಾರೆ ದ್ವಾದಶಿ ನಮಃ, ಶಂಕರಧರೆ ನಮಃ, ಪುಷ್ಪನಿಧರೆ ನಮಃ.
ಆ ಬಟ್ಟೆ ಹಾಕಿ.
ಕುತ್ತಿಗೆಗೆ ಮಾಲೆ.
ಅದು ಸುತ್ತಿ ಇದು ಮಾಡಿ, ಹಾಗೆ ಸುತ್ತು ಬೇಡ.
ಸುತ್ತ ಗಂಟೆ.
ಅದರ ಕೈಗೆ ಕಾಲಿಗೆ.
ಕಾಲಿಗೆ ಎಲ್ಲ ಚೂರು ಚೂರು ಹಾಕಿ, ಹಂಗೆ ದೂರಂದ ಹಾಕಿ.
ಹುಡುಗ ಖಾಲಿ ತೋರಿಸಿದೆ.
ಸಾಕು ಸಾಕು.
ಗಾಬರಿ ಆಗೋದು ಬೇಡ ಅಷ್ಟೇ.
ದೀಪಂ ದರ್ಶಯಾಮಿ ಜ್ಯೋತಿರ್ಪಸ್ತ್ರಸ್ರೇವ.
ಆಯ್ತು, ತಳ್ಳಿಬಿಡು ತಳ್ಳಿಬಿಡು, ನಿಧಾನ ನಿಧಾನ.
ಗೋವಿಂದ.
ಒಳಗಡೆ ದೇವರ ಮನೆ ಒಳಗೆ. ದೀಪ ಇಡಿ ಒಂದು ನಿಮಿಷ, ನೀವು ಇಡಿ, ಇಡ್ಲಿಕ್ಕೆ ಆಗಲಿಲ್ಲ.
ಇಬ್ಬರು ಹೋಗಿ.
ಒತ್ತೆ ಮಾಡುವ ಕ್ರಮ ಇಲ್ಲ. ಎರಡು ಜನ, ಒಂದಕ್ಕಿಂತ ಜಾಸ್ತಿ. ಅಕ್ಕಿ ಪರೆ. ಎಲ್ಲ ಹಿರಿಯರ ಆಶೀರ್ವಾದ ತಗೊಳ್ಳಿ. ಗೃಹ ಪ್ರವೇಶ ಆದ ಮಕ್ಕಳನ್ನು ಮುಟ್ಟಿಕೊಂಡ್ರೆ ಅಲ್ವಾ ಹಾಗೆ. ಲಕ್ಷ್ಮೀ ಮಹಾರಾಮ ಯಾರು ಹಾಡಿದ್ರು?
ಅಮ್ಮ ಹೇಳು, ಸುಕ್ಕು ಸುಕ್ಕು ಹೇಳ್ತೀಯ.
ಹಾಡದೇನು, ಇವರು ಚಂದ ಹಾಡ್ತಿದ್ರು.
ಚಿಕ್ಕಿ ಚಿಕ್ಕಿ ಅವ್ರು ಹೇಳ್ತಾರೆ.
ಹಾಗೆ ಹಾಲು ಗೃಹ್ಯತಾಂ ದೀಪಂ ದರ್ಶಯಾಮಿ. ಎಂಟು ಎಂಟು ಬೆಟ್ಟಾಯ್ತು. ಇದು ಭಾರಿ ಮೋಸ ಇದು. ಸ್ವಲ್ಪ ನೀರು ತಕ್ಕಳಿಸಿದ್ರೆ ಇದು.
ಬಾಕಲದವರೆಲ್ಲ ಮುಟ್ಟಿಕೊಳ್ಳಿ. ಮೆಲ್ಲ.
ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ
ತೋರುವ ಸಹಜವು ಸಜ್ಜನರ ಚಿತದಿ ಹೊಳೆಯುವ ಪುತ್ತಳಿಗೊಂಬೆ.
ನೀನೆ ಕಾರಣ ಈರೇಳು ಲೋಕದ ಅಣು ಅನುದಿನ ಇಹ ಪರದ ಸಾಧನೆಗೆ ನೀನೆ ಕಾರಣ.
ಮುರಹರಿ ಶಿವನಿಂದು ಬೇಗ ಬಾರೋ, ಮಲ್ಲಿಗುವನ್ನ ಮಾಲೆ ಮಾಡೋಣ, ಮಾಲೆ ಮಾಡೋಣ, ಶಿವನ ಕೊರಳಿಗಾಕೋಣ, ಮಾಲೆ ಮಾಡೋಣ, ಶಿವನ ಕೊರಳಿಗಾಕೋಣ, ಬೆಳಗುವೆವು ಶಿವಗಾರುತಿಯ, ಮುರಹರಿ ಶಿವನಿಂದು ಬೇಗ ಬಾರೋ.
ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಗೋವಿಂದ.
ಓಂ ಶಾಂತಿ ಶಾಂತಿ.
ವೃಷ್ಟಾಂತದೇಶನೇ.
ಈಶ್ವರೇಕಂ ಸರ್ವಭೂತಾನಾಂ
ಪೂಜಾಂ ಸಮರ್ಪಯಾಮಿ.
ಪುಷ್ಪಪೂಜಾಂ ಕರಿಷ್ಯೆ. ಓಂ ಸತ್ಯದೇವಾಯ ನಮಃ ಕರವೀರಪುಷ್ಪಂ ಸಮರ್ಪಯಾಮಿ. ನೃತ್ಯಾತ್ಮೇ ನಮಃ ಜಾಜೀಪುಷ್ಪಂ ಸಮರ್ಪಯಾಮಿ. ಓಂ ಸತ್ಯನಿಸರ್ಗೇ ನಮಃ ಚಂಪಕಾಪುಷ್ಪಂ ಸಮರ್ಪಯಾಮಿ. ಓಂ ಸತ್ಯಸಂಕಲ್ಪಾಯ ನಮಃ ಬಕುಳಪುಷ್ಪಂ ಸಮರ್ಪಯಾಮಿ. ಸಮರ್ಪಯಾಮಿ. ಓಂ ಸತ್ಯರೂಪಾಯ ನಮಃ ಕಲ್ಲಾರಪುಷ್ಪಂ ಸಮರ್ಪಯಾಮಿ. ಓಂ ಸತ್ಯದೇವ್ಯಾಯ ನಮಃ ಶಿರೋವಂತಿಕಾಪುಷ್ಪಂ ಸಮರ್ಪಯಾಮಿ. ಓಂ ಸತ್ಯಧರ್ಮಾಯ ನಮಃ ಜೈಗರ್ಣಿಕಾಪುಷ್ಪಂ ಸಮರ್ಪಯಾಮಿ. ಓಂ ಸತ್ಯಕಾಮಾಯ ನಮಃ ಅತಸೇ ಪುಷ್ಪಂ ಸಮರ್ಪಯಾಮಿ. ಓಂ ಸತ್ಯೇಷ್ಟಾಯ ನಮಃ ಪಾರಿಜಾತಪುಷ್ಪಂ ಸಮರ್ಪಯಾಮಿ. ಸಮರ್ಪಯಾಮಿ. ಓಂ ಸತ್ಯಕ್ಷಯಾಯ ನಮಃ ಮಾರುತಿ ಪುಷ್ಪಂ ಸಮರ್ಪಯಾಮಿ. ಪಯಾಮಿ. ಓಂ ಸತ್ಯಪೂರ್ಣಾಯ ನಮಃ ಭೋಗಪುಷ್ಪಂ ಪತ್ರಪೂಜಾ. ಓಂ ಸತ್ಯೋದರಾಯ ನಮಃ ಕರವೀರಪತ್ರಂ ಸಮರ್ಪಯಾಮಿ. ಓಂ ಸತ್ಯಧರ್ಮಾಯ ನಮಃ ವಿಷ್ಣುಕ್ರಾಂತಿಪತ್ರಂ ಸಮರ್ಪಯಾಮಿ. ಓಂ ಸತ್ಯಕಾಮಾಯ ನಮಃ ಮಾಜಿ.
ನೀವು ಎದುರು ನಿಂತಾಗ ಉಂಟು ಸ್ಮೈಲ್ ಮಾಡಿರಾ?
Complete tired face, exhausted.